ಎಲ್ಲರಿಗೂ ಕಾನನದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬ ಅರ್ಥಪೂರ್ಣ ಸಾಲಿನೊಂದಿಗೆ ನಿಮಗೆಲ್ಲ ಕಾನನದ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಚಿಣ್ಣರ ವನದರ್ಶನ ಕರ್ನಾಟಕ ಅರಣ್ಯ ಇಲಾಖೆಯ ಒಂದು ಅದ್ಭುತವಾದ ಯೋಜನೆಯಾಗಿದ್ದು, ಈ ಯೋಜನೆಯೊಂದಿಗೆ ಶಾಲಾ ಮಕ್ಕಳಲ್ಲಿ ಪರಿಸರದ ಬೀಜ ಬಿತ್ತಿ ಅವರಲ್ಲಿ ಪರಿಸರದ ಜಾಗೃತಿಯ ವಿಷಯದ ಬಗ್ಗೆ ಮೊಳಕೆಯೊಡೆದು ಗಿಡವಾಗಿ ಅವರ ಭವಿಷ್ಯದಲ್ಲಿ ಪರಿಸರ ಸ್ನೇಹಿ ನಾಗರಿಕರಾಗಿ ರೂಪಿಸಲು ಸಹಾಯವಾಗುವ ಒಂದು ಕಾರ್ಯಕ್ರಮವಾಗಿದೆ. ಈ ಚಿಣ್ಣರ ವನದರ್ಶನ ಯೋಜನೆಯು ಹದಿನೈದು ಏಳು ಎರಡು ಸಾವಿರದ ಹದಿನೈದರಲ್ಲಿ ಅನುಷ್ಠಾನಗೊಳ್ಳಲಾಗಿದ್ದು, ಇದರಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ಪರಿಸರದ ಜಾಗೃತಿ ಮತ್ತು ಅರಣ್ಯಗಳು, ವನ್ಯಜೀವಿಗಳ ಸಂಕುಲಗಳ ಸಂರಕ್ಷಣೆ ಕುರಿತು ಅವರ ದೃಷ್ಟಿಕೋನ ಸಂವೇದನೆಯನ್ನು ಜಾಗೃತಗೊಳಿಸಿ ಅರಣ್ಯಗಳ ಉಳಿವು ಮತ್ತು ಅಭಿವೃದ್ಧಿಯಲ್ಲಿ ಅವರನ್ನು ಪಾಲುದಾರರನ್ನಾಗಿ ಮಾಡುವುದಾಗಿದೆ. ಮೊದಲಲ್ಲಿ ಈ ಯೋಜನೆಯು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಇದ್ದು, ಎರಡು ಸಾವಿರದ ಹದಿನೇಳರಲ್ಲಿ ಆರು, ಏಳು ಮತ್ತು ಎಂಟನೇ ತರಗತಿ ಶಾಲಾ ಮಕ್ಕಳಿಗೂ ಈ ಯೋಜನೆಯನ್ನು ವಿಸ್ತರಿಸಲು ಸರ್ಕಾರದ ಅನುಮೋದನೆಯನ್ನು ನೀಡಲಾಗಿದೆ. ಈ ಚಿಣ್ಣರ ವನದರ್ಶನದ ಕಾರ್ಯಕ್ರಮದ ಉದ್ದೇಶಗಳು: ಅರಣ್ಯ ಮತ್ತು ವನ್ಯಜೀವಿಗಳ ಸಂರಕ್ಷಣೆಯ ಬಗ್ಗೆ ಮಕ್ಕಳಲ್ಲಿ ಜಾಗೃತಿ ಮೂಡಿಸುವುದು ಹಾಗೂ ಪರಿಸರ ಸ್ನೇಹಿ ನಾಗರಿಕರಾಗಿ ಬೆಳೆಸುವುದು, ಮಕ್ಕಳಿಗೆ ಸಸ್ಯಕ್ಷೇತ್ರಗಳ ಮಾಹಿತಿ, ಅರಣ್ಯ ಕಚೇರಿಗೆ ಭೇಟಿ ಮಾಡಿಸುವುದು ಮತ್ತು ಅರಣ್ಯಗಳ ಭೇಟಿ, ಪ್ರಕೃತಿ ಶಿಬಿರಗಳಲ್ಲಿ ನಿಸರ್ಗದ ಸೊಬಗಿನೊಂದಿಗೆ ನೈಸರ್ಗಿಕ ಪಥ, ಸ್ಥಳೀಯ ಸಸ್ಯ ಮತ್ತು ಪ್ರಾಣಿ ಸಂಕುಲಗಳ ಬಗ್ಗೆ ಸಾಕ್ಷ್ಯಚಿತ್ರದೊಂದಿಗೆ ವಿವರಣೆ, ನುರಿತ ಮತ್ತು ಅನುಭವಿ ಸಂಪನ್ಮೂಲ ವ್ಯಕ್ತಿಗಳಿಂದ ಉಪನ್ಯಾಸಗಳು, ವನ್ಯಜೀವಿಗಳ ಬಗ್ಗೆ ಮಾಹಿತಿ, ಇತರ ಚಟುವಟಿಕೆಗಳ ಮೂಲಕ ಮಕ್ಕಳಿಗೆ ಪರಿಸರದ ಬಗ್ಗೆ ವಿವರಣೆ ಮೂಡಿಸುವುದಾಗಿದೆ. ಇದರಿಂದ ಪರಿಸರದ ಸಂರಕ್ಷಣೆಯ ಮಹತ್ವ ಮಕ್ಕಳಿಗೆ ತಿಳಿದಂತಾಗುತ್ತದೆ. ಸುಂದರವಾದ ನಿಸರ್ಗದ ಮಡಿಲಲ್ಲಿ ಕಲಿಯುವುದರಿಂದ ಮಕ್ಕಳಲ್ಲಿ ಪರಿಸರದ ಬಗ್ಗೆ ಇನ್ನಷ್ಟು ತಿಳಿಯುವ ಕುತೂಹಲವು ಅವರಲ್ಲಿ ಮೂಡುತ್ತದೆ. ಈ ಚಿಣ್ಣರ ವನದರ್ಶನ ಯೋಜನೆಯು ಅರಣ್ಯದಂಚಿನ ಸರ್ಕಾರಿ ಶಾಲಾ ಮಕ್ಕಳಿಗಾಗಿ ಯೋಜನೆ ರೂಪಿಸಿರುವುದರಿಂದ ಮಕ್ಕಳಲ್ಲಿ ಅರಣ್ಯಗಳ ಬಗ್ಗೆ ಜಾಗೃತಿ ಮೂಡಿದಂತಾಗುತ್ತದೆ. ಪ್ರಕೃತಿ ನಮ್ಮ ಬದುಕಿನ ಭಾಗವಲ್ಲ, ನಾವು ಪ್ರಕೃತಿಯ ಒಂದು ಭಾಗ. ಪೂರ್ಣಚಂದ್ರ ತೇಜಸ್ವಿರವರ ಈ ಒಂದು ಅದ್ಭುತ ಸಾಲುಗಳೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಕಾನನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಬಟನ್ ಅನ್ನು ಒತ್ತಿ.